ಮುಂದಿನ ದಿನಗಳಲ್ಲಿ ಕರ್ನಾಟಕ ಸಾಹಸ ಕಲಾ ಶಿಕ್ಷಣ ಕೇಂದ್ರ ಹಾಗೂ ರಾಜ್ಕುಮಾರ್ ಹೆಬ್ಬಾಳಿ ಅವರ ಸಹಕಾರದೊಂದಿಗೆ 1000 ಜನರಿಗೆ ಸಾಂಪ್ರದಾಯಿಕ ಸಮರ ಕಲೆಯ ತರಬೇತಿ ನೀಡಿ ಅವರನ್ನು ಶಿಕ್ಷಕರನ್ನಾಗಿ ರೂಪಿಸುವ ಗುರಿ ಇದೆ ಎಂದು ಪದ್ಮಶ್ರೀ ಡಾಕ್ಟರ್ ಹಾಸನ್ ರಘು ಇಲ್ಲಿ ಮಾತನಾಡಿ ತಿಳಿಸಿದ್ದಾರೆ. ಡಿಸೆಂಬರ್ 14ರಂದು ಬೀದರ್ ನಗರದ ತೇಲಿ ಲೇಔಟ್ನಲ್ಲಿರುವ ಅಲ್ಲೂರಿ ಸೀತಾರಾಮರಾಜು ಸಭಾಂಗಣದಲ್ಲಿ ಕರ್ನಾಟಕ ಬರಹಗಾರರ ಮತ್ತು ಕಲಾವಿದರ ಸಂಘ ಬೀದರ್ ಹಾಗೂ ನವದೆಹಲಿಯ ಸಂಸ್ಕೃತಿ ಸಚಿವಾಲಯ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಳ್ಳಲಾದ ಭವ್ಯ ಸಮಾರಂಭದಲ್ಲಿ ಅಲ್ಲೂರಿ ಸೀತಾರಾಮರಾಜು ಸಂಭಾAಗಣ ಉದ್ಘಾಟನೆ ಮತ್ತು ಕರ್ನಾಟಕ ಜಾನಪದ ಪರಿಷತ್ತು ಹಾಗೂ ತೆಲಂಗಾಣ ಭಾಷೆ ಮತ್ತು ಸಂಸ್ಕೃತಿ ಇಲಾಖೆ ಸಹಕಾರದಲ್ಲಿ ಅಲ್ಲೂರಿ ಸೀತಾರಾಮರಾಜು ಅವರ ಜನ್ಮಶತಮಾನೋತ್ಸವದ ಪ್ರಯುಕ್ತವಾಗಿ ಹಮ್ಮಿಕೊಳ್ಳಲಾದ ಜಾನಪದ ಗೀತಗಾಯನ ಮತ್ತು ನೃತ್ಯೋತ್ಸವ ಉದ್ಘಾಟಿಸಿ ಮಾತನಾಡಿದರು. ಅನಕ್ಷರಸ್ಥರಿಗೆ ದಾರಿ ತೋರುವುದು ಬಲು ಮುಖ್ಯ. ಅವರಲ್ಲಿ ಕ್ರೀಡೆ, ಕಲೆಯ ಜ್ಞಾನ ಬಿತ್ತಬೇಕು. ನಮ್ಮ ಕರ್ನಾಟಕ ಸಾಹಸ ಕಲಾ ಶಿಕ್ಷಣ ಕೇಂದ್ರದಿಂದ 60ಕ್ಕೂ ಹೆಚ್ಚು ಯುವಕರಿಗೆ ಮಲ್ಲಕಂಬದಂತಹ ಸಾಂಪ್ರದಾಯಿಕ ಸಮರ ಕಲೆಯ ತರಬೇತಿ ನೀಡಲಾಗ್ತಾ ಇದೆ. ಇದರಲ್ಲಿ 30 ವಿದ್ಯಾರ್ಥಿಗಳು ದತ್ತು ಪಡೆಯಲಾಗಿದೆ. ಜಗನ್ನಾಥ ಹೆಬ್ಬಾಳಿಯವರು ಸುಮಾರು 3 ದಶಕಗಳಿಂದ ಕಲೆ ಕಲಾವಿದರನ್ನ ಉಳಿಸಿ ಬೆಳೆಸುವ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಪ್ರಶಸ್ತಿ ಲಭಿಸಬೇಕು ಎಂದು ಹಾಸನ್ ರಘು ಅವರು ಹೇಳಿದರು. ಸುವರ್ಣ ಕನ್ಸ್ಟ್ರಕ್ಷನ್ನ ವ್ಯವಸ್ಥಾಪಕ ನಿರ್ದೇಶಕ ವೀರಶೆಟ್ಟಿ ಮಣಗೆ ಮಾತನಾಡಿ, ಕಲಾ ಪ್ರದರ್ಶನಕ್ಕೆ ಆಗಮಿಸಿರುವ ಕಲಾವಿದರಿಗೆ ಯಾವುದೇ ರೀತಿಯಲ್ಲಿ ತೊಂದರೆಯಾಗದಂತೆ ಜಗನ್ನಾಥ ಹೆಬ್ಬಾಳಿ ಅವರು ಮುತುವರ್ಜಿ ವಹಿಸಿ ಈ ಸಭಾಂಗಣ ನಿರ್ಮಿಸಿದ್ದಾರೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಕರ್ನಾಟಕ ಬರಹಗಾರರ ಮತ್ತು ಕಲಾವಿದರ ಸಂಘದ ಅಧ್ಯಕ್ಷ ಜಗನ್ನಾಥ ಹೆಬ್ಬಾಳಿಯವರು, ತಾಯಿಯವರ ಪ್ರಭಾವದಿಂದ ಭಾರತೀಯ ಸಾಹಿತ್ಯ ಸಂಸ್ಕೃತಿ ಉಳಿಸುವ ಸೇವಾ ಕೈಂಕರ್ಯದಲ್ಲಿ ನನ್ನನ್ನು ನಾನು ತೊಡಗಿಸಿಕೊಂಡಿದ್ದೇನೆ. ಸಮಾಜದಲ್ಲಿರುವ ಬಡವರಿಗೆ, ಕಲಾವಿದರಿಗೆ ಸಹಾಯವಾಗಲಿ ಎನ್ನುವ ಉದ್ದೇಶದಿಂದ ಈ ಸಭಾಂಗಣ ನಿರ್ಮಾಣ ಮಾಡಿದ್ದೇವೆ. ಇದಕ್ಕೆ ಸಹಕಾರ ನೀಡಿದ ಸರ್ವರಿಗೂ ಅಭಿನಂದನೆಗಳನ್ನು ಸಲ್ಲಿಸುವುದಾಗಿ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಹಾಸನ ರಘು ಅವರಿಗೆ ವಿಶೇಷವಾಗಿ ಸನ್ಮಾನಿಸಲಾಯಿತು. ಅಕ್ಕ ಮಹಾದೇವಿ ಮಹಿಳಾ ಪತ್ತಿನ ಸಹಕಾರ ಸಂಘದ ಸದಸ್ಯರು ಜಗನ್ನಾಥ ಹೆಬ್ಬಾಳೆ ದಂಪತಿಗಳಿಗೆ ಸನ್ಮಾನಿಸಿದರು. ವಿವಿಧ ಕಲಾ ತಂಡದವರು ಜಾನಪದ ಗೀತ ಗಾಯನ ಹಾಗೂ ನೃತ್ಯ ಪ್ರದರ್ಶನ ಮಾಡಿದರು. ಈ ವೇಳೆ ಅಕ್ಕ ಮಹಾದೇವಿ ಮಹಿಳಾ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷೆ ಡಾಕ್ಟರ್ ಸಾವಿತ್ರಿ ಹೆಬ್ಬಾಳೆ, ಕರ್ನಾಟಕ ಬರಹಗಾರರ ಮತ್ತು ಕಲಾವಿದರ ಸಂಘದ ಗೌರವ ಅಧ್ಯಕ್ಷ ಚಂದ್ರಶೇಖರ್ ಹೆಬ್ಬಾಳೆ, ಕಾರ್ಯದರ್ಶಿ ನಿಜಲಿಂಗಪ್ಪ ತಗಾರೆ, ಸಂಯೋಜಕ ಡಾಕ್ಟರ್ ರಾಜಕುಮಾರ್ ಹೆಬ್ಬಾಳೆ, ಕೋಶಾಧ್ಯಕ್ಷ ವಿವೇಕ ಹೆಬ್ಬಾಳೆ, ಸಿದ್ದೇಶ್ವರ ಬೆಲ್ಲದ ಕಾರ್ಖಾನೆ ವ್ಯವಸ್ಥಾಪಕ ನಿರ್ದೇಶಕ ಅಶೋಕ ಹೆಬ್ಬಾಳೆ, ಹಿರಿಯ ಸಂಗೀತಗಾರ ವೀರಭದ್ರಪ್ಪ ಗಾದಗಿ, ಶಿವರಾಜ ಸೂರೆ, ವೈಜನಾಥ ಕಮಠಾಣೆ, ಆಶೀಶ್ ಹೆಬ್ಬಾಳೆ, ಗುರುದೇವ್ ಗುರುಪ್ರಿಯ, ಸಂಜೀವಕುಮಾರ ಸ್ವಾಮಿ ಉಜ್ನಿ, ರಾಣಿ ಸತ್ಯಮೂರ್ತಿ ಉಪಸ್ಥಿತರಿದ್ದರು. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಕನ್ನಡ ಸಹ ಪ್ರಾಧ್ಯಾಪಕಿ ಡಾಕ್ಟರ್ ಮಹಾದೇವಿ ಹೆಬ್ಬಾಳೆ ಸ್ವಾಗತಿಸಿ, ಕರ್ನಾಟಕ ಜಾನಪದ ಪರಿಷತ್ತಿನ ಕಾರ್ಯದರ್ಶಿ ಡಾಕ್ಟರ್ ಸುನೀತಾ ಕುಡ್ಲಿಕರ್ ನಿರೂಪಿಸಿ ವಂದಿಸಿದರು.
ಅವ್ರಿಗೆ ಗುರುತಿಗೆ ಒಂದು ಚೀಟಿ ಆದರೂ ಕೊಡಿ, ಅಟ್ಲೀಸ್ಟ್ 60 ವರ್ಷ ಆದರೂ ಒಂದು ಪೆನ್ಷನ್ ಆದರೂ ಸಿಗುತ್ತೆ ಅವ್ರಿಗೆ. ಅದಕ್ಕೆ ಹೋರಾಟ ಆಗಲಿಲ್ಲ. ಆಮೇಲೆ ಗಂಗೂಬಾಯಿ ಹಾನಗಲ್ ವಿಶ್ವವಿದ್ಯಾಲಯ ನಮ್ಮ ಗುರುತಿ ನನ್ನನ್ನೇ ಚೇರ್ಮನ್ ಮಾಡಿ ಇವರು ಸಹಿತ ನಾನು ಮಾಡಿದರು. ಆದರೆ ಇವರಲ್ಲಿ ಸರ್ಟಿಫಿಕೇಟ್ಸಲ್ಲಿ ಅದನ್ನು ವಿದ್ಯೆ ಇಲ್ದಲೇ ಇವರಿಗೆ ಕೊಡುವ ಅರ್ಹತೆ ಇಲ್ಲ, ವಿದ್ಯೆ ಇಲ್ಲದೇನೂ ಕೊಡಬಹುದು ಅನ್ನೋದನ್ನು ನಾನು ವಿಶ್ವ ಗಂಗೂಬಾಯಿ ಹಾನಗಲ್ ಸಾಧನೆ ಮಾಡಿ ಸಾಧಿಸಿ 6 ತಿಂಗಳ ಸರ್ಟಿಫಿಕೇಟ್ ಕೋರ್ಸ್ ತಗೊಂಡಿದ್ದೀನಿ ಜನಪದ ಕಲಾವಿದರಿಗೆ ಮತ್ತು ಸಾಹಸ ಕಲಾವಿದರಿಗೆ. ಮುಂದೆ ಒಂದಿನ ಅವ್ರಿಗೆ ಅನುಕೂಲ ಆಗ್ಬೋದು. ಜೊತೆಗೆ ನನ್ನದೇ ಆದಂಥ ಮಲ್ಲಕಂಬ ಕೇಂದ್ರ ಸರ್ಕಾರದ ವತಿಯಿಂದ ಸೆಂಟರ್ ನಡೀತಾ ಇದೆ. 60 ಮಕ್ಕಳಿದ್ದಾರೆ. ಅದರಲ್ಲಿ 30 ಮಕ್ಕಳು ಒಂದು ದತ್ತು ತಗೊಂಡಿದ್ದೀವಿ. ಅವರ ವಿದ್ಯಾಭ್ಯಾಸ, ಊಟ, ವಸತಿ ಎಲ್ಲದಕ್ಕೂ ಉತ್ತರ ಕರ್ನಾಟಕದ ಮಕ್ಕಳೇ. ಈ ರಾಷ್ಟ್ರ ಮಟ್ಟದಲ್ಲಿ ಈಗ ಸ್ಪರ್ಧೆಗೆಲ್ಲ ಹೋಗ್ತಾ ಇದೆ. ದೇವರು ಆ ಶಕ್ತಿಯನ್ನು ಕೊಟ್ಟಿದ್ದಾನೆ, ನಾನು ಬೆಳೆಸೋದಕ್ಕೆ ಪ್ರಯತ್ನವನ್ನು ಮಾಡಿದ್ದೀನಿ. ಜಗನ್ನಾಥ ಹೆಬ್ಬಾಳೆಯವರ ಸಾಧನೆ ಮತ್ತು ರಾಜ್ಕುಮಾರ್ ಹೆಬ್ಬಾಳೆ ಸಾಧನೆ. ಈಗ ರಾಜ್ಕುಮಾರ್ ಹೆಬ್ಬಾಳೆಯವರು ಅಖಿಲ ಭಾರತ ಬುಡಕಟ್ಟು ಪರಿಷತ್ತಿನ ಕಾರ್ಯದರ್ಶಿಗಳಾಗಿದ್ದಾರೆ. ನನ್ನ ಅಂತ ನನಗೆ ವಯಸ್ಸಾಯಿತು, ಅದಕ್ಕೆ ಕಷ್ಟ ಇದೆ ಮಾಡಲಿಕ್ಕೆ, ನಡೆಸಲಿ ಅಂತ ಬಿಟ್ಟಿದ್ದೀನಿ. ಇನ್ನೂ ಏನೂ ನಡೆಸಿಲ್ಲ, ಮುಂದೆ ಬಂದಿಲ್ಲ. ಯಾವ ಎರಡು ವಿಷಯಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವರಲ್ಲಿರೋ ಸ್ಫೂರ್ತಿ, ಅವರಲ್ಲಿರೋ ಶ್ರದ್ಧೆ, ಕಲೆ ಬಗ್ಗೆ ಅಭಿಮಾನ, ಯಾವುದೊಂದು ಕಾರ್ಯಕ್ರಮ ಏನೋ ಯಾವುದೋ ಅಚ್ಚುಕಟ್ಟಾಗಿ ನೀಟಾಗಿ. ನಾವು ಆಂಧ್ರದ ಪ್ರಥಮ ಅಲ್ಲೂರಿ ಸೀತಾರಾಮರಾಜು ಅವರ ಒಂದು ಜನ್ಮಶತೋತ್ಸವ ಅದು ಹುಡುಕಿ ಮಾಡುವಂಥ ಕಾರ್ಯಕ್ರಮ ಮಾಡ್ತಾರೆ. ಅಂಥ ಕಾರ್ಯಕ್ರಮಗಳು ನಮ್ಮಲ್ಲಿ ಇಲ್ಲ ಬಿಡಿ, ನಮ್ಮಲ್ಲಿ ಏನೂ ನಡೆಯೋದಿಲ್ಲ. ಕನ್ನಡ ಸಂಸ್ಕೃತಿ ಇಲಾಖೆ ಯಾರು ಬಂದಿದ್ದಾರೆ? ಜನ್ಮ ಶತಾಬ್ದಿಗಳು ನಡೀತವೆ ಅಷ್ಟೇ, ಅದಾದ್ಮೇಲೆ ಏನು ನಡೆಯೋದೇ ಇಲ್ಲ. ಗುರುತಿಸುವಂಥ ಕೆಲಸ ಆಗಬೇಕು. ಎಷ್ಟು ಕಾರ್ಯಕ್ರಮಗಳನ್ನ ಜಗನ್ನಾಥ ಹೆಬ್ಬಾಳೆಯವರು ಮಾಡಿದ್ದಾರೆ, ಅವರ ಸಾಧನೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ ತಂದರು. ಅದು ಕುಂಟುತ್ತಾ ಕುಂಟುತ್ತಾ ಮತ್ತೆ ಸ್ಥಗಿತವಾಯಿತು. ಬಹಳ ದುಃಖಕರ ಸಂಗತಿ. ಆದರೆ ಅವರ ಶ್ರಮದ ಫಲವಾಗಿ ಅದ್ಭುತವಾದ ಒಂದು ಭವನವನ್ನು ಕಟ್ಟಿದ್ದಾರೆ. ನಾನು ಋಣಿಯಾಗಿದ್ದೇನೆ. ಅದರಲ್ಲೂ ನನ್ನ ಕೈಯಿಂದ ಎಲ್ಲೂ ಸಲ್ಲದ ಒಂದು ಎಲ್ಲಿ ಸಲ್ಲಿ ಅದು ಎಲ್ಲಿ ಸಲ್ಲಿ ಅಂತ ನನ್ನಿಂದ ಉದ್ಘಾಟನೆ ಮಾಡಿದ್ದಾರೆ. ನಾವು ತಮಗೆ ಮತ್ತು ಇದನ್ನ ಎಲ್ಲ ಜನತೆಗೆ ಆಭಾರಿಯಾಗಿದ್ದೇನೆ. ಕೋವಿಡ್ಗೆ ಮುಂಚೆ ಬಂದು ಒಂದು ದೊಡ್ಡ ಪ್ರಾಜೆಕ್ಟ್ನ ಮಾಡಿದ್ದು ನಾವು, ಅಂತಾರಾಷ್ಟ್ರೀಯ ಮಟ್ಟದ ಕಲಾಮೇಳವನ್ನು ಮಾಡಲಿಕ್ಕೆ. ಕೋವಿಡ್ ನಂತರ ಸ್ಥಿತಿ ಎಲ್ಲ ಬದಲಾಗೋಯಿತು. ಮುಂದಿನ ದಿನಗಳಲ್ಲಿ ಈಗ ಅನುಕೂಲ ಇದೆ. ಇಬ್ಬರು ಸಹೋದರರು, ಅಪ್ಪ ಚಿಕ್ಕಪ್ಪ ಅವರು ತಮ್ಮದೇ ಆದ ವ್ಯವಸ್ಥೆಗಳನ್ನ ಹೊಂದಿದ್ದಾರೆ. ಮುಂದೊಂದು ದಿನ ಅಂತಾರಾಷ್ಟ್ರೀಯ ಮಟ್ಟದ ಕಾರ್ಯಕ್ರಮ ನಡೀಲಿ. ಜಗನ್ನಾಥ್ ಅವರ ಸಾಧನೆಗೆ ರಾಜ್ಯ ಪ್ರಶಸ್ತಿನೂ ಬರಬೇಕು, ಪದ್ಮಶ್ರೀನೂ ಬರಬೇಕು. ಅವ್ರಿಗೆ ಪದ್ಮಶ್ರೀಗೆ ಅರ್ಹತೆ ಉಳ್ಳವರು ಅವರು. ಆದರೆ ಅವ್ರನ್ನ ಮುಂದೆ ಹೋಗುವಂತ ಅವ್ರನ್ನ ಸಹಾಯಕರಾಗಿ ನಿಂತು ಸಹಕರಿಸುವಂತ ಜಿಲ್ಲಾಡಳಿತ ಬೇಕು. ಜಿಲ್ಲೆಯ ಅಧಿಕಾರಿಗಳು, ಜಿಲ್ಲೆಯ ಜನತೆ ಅವರಿಗೆ ಸಹಕಾರ ಮಾಡಬೇಕು. ಆಗ ಮನುಷ್ಯನ ಹಿಂದೆ ಯಾರಿದ್ರೆ ಗಾಡ್ ಫಾದರ್ ಇಲ್ಲದೆ ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ನನಗೆ ನನ್ನ ಕಲೆಯೇ ಗಾಡ್ ಫಾದರ್. ಯಾಕಂದ್ರೆ ನಾನು ಯಾರು ಇಲ್ವೇ ಇಲ್ಲ ಇಡೀ ಪ್ರಪಂಚ ರಾಷ್ಟ್ರದಲ್ಲಿ ಇಂಥ ಕತ್ತಿ ಹಿಡಿಯೋನು. ಎಲ್ಲರೂ ನೀವೆಲ್ಲ ಪೆನ್ನಲ್ಲಿ ಬರೀತೀರಿ, ನಾನು ಕತ್ತಿಲಿ ಬರೀತೀನಿ. ಈಗ ಸಮರ ಕಲೆಗಳಿಗೆ ಆದಂಥ ಒಂದು ಸರ್ಟಿಫಿಕೇಟ್ ಕೋರ್ಸ್ ಸ್ಕಿಲ್ ಡೆವಲಪ್ಮೆಂಟ್ ತಗೊಳ್ತಾ ಇದ್ದೀವಿ. ವರ್ಷಕ್ಕೆ 1,000 ಜನ ಶಿಕ್ಷಕರನ್ನು ರೆಡಿ ಮಾಡುವಂಥದ್ದು. ಮುಂದಿನ ಶಿಕ್ಷಕರು PT master ಆಗೋದಲ್ಲ, PT master ಸ್ಕೂಲಲ್ಲಿ. ನಮ್ಮ ರಕ್ಷಣೆ, ನಮ್ಮ ಆತ್ಮರಕ್ಷಣೆ, ಮಹಿಳೆಯರಿಗೆ ರಕ್ಷಣೆ ಕೊಡುವಂಥ ಒಂದು ದೊಡ್ಡ ಯೋಜನೆಯನ್ನು ನಾವು ಕೇಂದ್ರ ಸರ್ಕಾರದ ಮುಂದೆ ಇಟ್ಟಿದ್ದೀವಿ. ಅದರ ಆರಂಭ ನಾನು ಇಲ್ಲೇ ರಾಜ್ಕುಮಾರ್ ಹೆಬ್ಬಾಳೆಯವರ ವಾಸ ಸ್ಥಳದಲ್ಲೇ. ಪೇರೆಂಟ್ಸ್ ಅವ್ರ ಜೊತೆಗೆ ಸಹಕರಿಸಬೇಕು. ಏನು ದಡ್ಡ ಆದಾಗ ಓದ್ಲಿಕ್ಕೆ ಆಗಲ್ಲ ಅಂದಾಗ ಅವನಲ್ಲಿ ಬೇರೆ ಏನೋ ಆಸಕ್ತಿ ಇದೆ, ಬೇರೆ ಎಲ್ಲೋ ಏನೋ ಅವನಲ್ಲಿ ಬೆಳವಣಿಗೆ ಇದೆ, ಬೇರೆ ಏನೋ ಅವನಲ್ಲಿ ಆಂತರಿಕವಾಗಿ ಅವನು ಬೆಳೆಯೋದಕ್ಕೆ ಕಾರಣಗಳಿದ್ದಾವೆ ಅಂತ ಕಂಡುಹಿಡಿದು ಅವನನ್ನ ಆ ರಸ್ತೆಗೆ ಕಳಿಸಿ ತಿದ್ದಿದ್ರೆ ಅವನು ಉತ್ತಮ ಕ್ರೀಡಾಪಟು ಆಗ್ತಾನೆ, ಉತ್ತಮ ಕಲಾವಿದ ಆಗ್ತಾನೆ ಅಂತ ನನ್ನ ಭರವಸೆ. ನಾನು ಅದಕ್ಕೆ ಸಾಕ್ಷಿಯಾಗಿ ನಿಮ್ಮ ಮುಂದೆ ಇದ್ದೀನಿ. ನಾನು ರಾಷ್ಟ್ರೀಯ ಮಟ್ಟದ ಕ್ರೀಡಾಪಟುವಾಗಿ ಮತ್ತೆ ಸಿನಿಮಾಗೆ ಹೋಗಿ, ಸಿನಿಮಾದಿಂದ ನಾಟಕದಿಂದ ಸಿನಿಮಾಗೆ ಸಾವಿರಾರು ಜನ ಬಂದಿದ್ದಾರೆ. ನಾನೊಬ್ಬನೇ ಪುಟ್ಟಣ್ಣವ್ರ ಶಿಷ್ಯನಾಗಿ ನಾಟಕದಿಂದ ಸಿನಿಮಾಗೆ ಬಂದಿರೋ ಬಹಳ ಜನ, ಸಿನಿಮಾದಿಂದ ನಾಟಕ ಬಂದ ನಾನೊಬ್ಬನೇ ಇಡೀ ರಾಷ್ಟ್ರದಲ್ಲಿ. ಉಲ್ಟಾ ಹರಿಯೋ ನೀರಿನಲ್ಲಿ ಈಜೋನು, ಅದು ಸಾಧನೆಯಾಗಿದೆ. ಬಹಳಷ್ಟು ಕಲಾವಿದರು ಬಂದಿದ್ದಾರೆ, ಬೆಳೆದಿದ್ದಾರೆ. ಕಲೆಯನ್ನು ಬೆಳೆಸೋ ಪ್ರಯತ್ನ ಮಾಡಿದ್ದೀನಿ ನಿಮ್ಮ ಸಹಕಾರದಿಂದ. ನಿಮ್ಮೆಲ್ಲರ ಸಹಕಾರ ಜಗನ್ನಾಥ್ ಅವ್ರ ಮೇಲೆ, ರಾಜ್ಕುಮಾರ್ ಅವ್ರ ಮೇಲೆ ಇರಲಿ. ಇನ್ನೂ ಉನ್ನತ ಸ್ಥಿತಿಗೆ ಬರಲಿ ಅವರು, ಅವರ ಆಸೆ ಆಕಾಂಕ್ಷೆಗಳೆಲ್ಲ ಈಡೇರಲಿ, ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಹೆಚ್ಚು ಪ್ರಶಸ್ತಿಗಳು ಬರಲಿ, ಇದು ಹೆಸರನ್ನು ಮಾಡಲಿ ಅಂತ ಹೇಳಿ ಆಶಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಕರ್ನಾಟಕ, ಜೈ ಭಾರತ್.
ತಮ್ಮ ಉದ್ಘಾಟನಾ.
ಈ ಒಂದು ವಿಶೇಷ ಕಾರ್ಯಕ್ರಮ ಇದು ಕನ್ನಡ ಬರಹಗಾರರ ಒಂದು ನಮ್ಮದೇ ಆದಂತ ಒಂದು ಹಾಲ್ ಇರಬೇಕು, ನಮ್ಮದೇ ಆದಂತ ಒಂದು ವ್ಯವಸ್ಥೆ ಇರಬೇಕು. ಇಲ್ಲಿ ಒಂದು ಒಂಥರ ಒಂದು ಯೂನಿವರ್ಸಿಟಿ ನಡೆದಂಗೆ ಇದು ಹೇಳ್ಬೇಕಾದ್ರೆ ಒಂದು ಸಭಾಂಗಣ, ಕ್ಲಾಸ್ ರೂಮ್ಸ್, ಬಂದವರಿಗೆ ಇರ್ಲಿಕ್ಕೆ ವ್ಯವಸ್ಥೆ, ಈ ಎಲ್ಲ ನಿಟ್ಟಿನಲ್ಲಿ ಜಗನ್ನಾಥ್ ತುಂಬಾ ಅಚ್ಚುಕಟ್ಟಾಗಿ ವಿಚಾರ ಮಾಡಿದ್ರು. ಇದಕ್ಕೆ ಈ ಸಭಾಂಗಣ ಮಾಡ್ಬೇಕಾದ್ರೆ ಇರಬೇಕು, ಯಾವ ರೀತಿ ಫೆಸಿಲಿಟೀಸ್ ಇರಬೇಕು. ಇದು ಒಂಥರ ಒಂದು ಎಜುಕೇಟೆಡ್ ಮಾಸಿಗೆ ರಘು ಸರ್ ಹೇಳಿದ್ರು, ಸಾಕಷ್ಟು ಎಜುಕೇಟೆಡ್ ಜನರಿಗೆ ಇರ್ತದಂತೆ. ಬಟ್ ಜನಪದ ವ್ಯವಸ್ಥೆ ಏನಿದೆ ಅಂದ್ರೆ ಜನರಿಗಾಗಿ, ಜನರಿಂದ ಜನರೇ ಮಾಡ್ತಕ್ಕಂಥ ಒಂದು ಸಂಗೀತ ಅಥವಾ ಒಂದು ಉತ್ಸವ, ಒಂದು ಡ್ಯಾನ್ಸ್, ಒಂದು ಲೋಕಲ್ ಕಲ್ಚರ್, ಇದು ನಮ್ಮ ದೇಶದಲ್ಲಿ ನಶಿಸಿ ಹೋಗ್ತಾ ಇದೆ. ಈ ನಶಿಸಿ ಹೋಗಬಾರ್ದು, ಇದನ್ನ ಉಳಿಸಿ ಬೆಳೆಸ್ಬೇಕನ್ನಂತ ಒಂದೇನು ಕಳಕಳಿ ಇದೆ ಜಗನ್ನಾಥಗೆ. ಅದು ತುಂಬಾ ಮೆಚ್ಚತಕ್ಕಂಥ ವಿಷಯ ಹೇಳ್ಬೇಕಾದ್ರೆ. ಆ ನಿಟ್ಟಿನಲ್ಲಿ ಸಾಕಷ್ಟು ಸಲ ವಿಚಾರ ಮಾಡ್ತೇವೆ. ಸೊ ಎಲ್ಲ ಆರ್ಟಿಸ್ಟ್ ಬಂದಿದ್ದಾರೆ ಸಾಕಷ್ಟು ಜನ. ಸೊ ಡೊಳ್ಳು ಕುಣಿತ ಇದೆ, ಮತ್ತೆ ಭಜನೆ ಇದು ಇದೆ, ಸಂಗೀತ ಇದೆ. ಸಾಕಷ್ಟು ಭಾಷೆ ಮತ್ತು ಸಂಸ್ಕೃತಿ ಎಲ್ಲಿಂದ ಬರ್ತದೆ ಅಂದ್ರೆ ಜನಪದದಿಂದ ಬರ್ತದೆ. ಜನಪದ ತುಂಬಾ ತುಂಬಾ ಮುಖ್ಯ ಅಂತ ಈ ವೇದಿಕೆಯಲ್ಲಿ ಹೇಳಿಕ್ ಬಯಸ್ತೇನೆ. ಜನಪದ ಪ್ರತಿಯೊಂದು ಇದರಲ್ಲಿ ನಮ್ಮ ಜೀವನದಲ್ಲಿ ಹಾಸು ಹೊಕ್ಕಾಗಿ ಬೆಳೆದದ ಅಂತ ಹೇಳ್ತೇನೆ ನಾನು. ನಮ್ಮ
ಕರ್ನಾಟಕ ಬರಹಗಾರ ಮತ್ತು ಕಲಾವಿದರ ಸಂಘ ಹಾಗೂ ನಮ್ಮ ಹೆಬ್ಬಾಳೆ ಪರಿವಾರದ ಟ್ರಸ್ಟ್ ವತಿಯಿಂದ ನಾವು ಸಭಾಂಗಣವನ್ನು ನಿರ್ಮಾಣ ಮಾಡಿದ್ದೀವಿ. ಈ ಕರ್ನಾಟಕ ನಮ್ಮ ಸಂಸ್ಥೆ ಸುಮಾರು 35 ವರ್ಷಗಳಿಂದ ಸಾಹಿತ್ಯ, ಸಂಸ್ಕೃತಿ, ಕಲೆಗಾಗಿ ಶ್ರಮಿಸ್ತಾ ಬಂದಿದೆ. ಮುಂದಿನ ಹೆಜ್ಜೆಯಾಗಿ ಪುಸ್ತಕ ಪ್ರಕಟಣೆ ಕಾರ್ಯದಲ್ಲಿಯೂ ಕೂಡ ತೊಡಗಿದೆ. ಸಾವಿರಾರು ಕಾರ್ಯಕ್ರಮಗಳನ್ನು ಬೀದರ್ ಜಿಲ್ಲೆಯಲ್ಲದೆ ನಮ್ಮ ಕರ್ನಾಟಕದ ಕಲಬುರಗಿ ವಿಭಾಗ ಆಗಿರ್ಬೋದು, ತೆಲಂಗಾಣದ ಗಡಿ ಆಗಿರ್ಬೋದು, ಮಹಾರಾಷ್ಟ್ರದ ಗಡಿ ಆಗಿರ್ಬೋದು, ಸುಮಾರು ಕಾರ್ಯಕ್ರಮಗಳನ್ನು ನಾವು ಆಯೋಜನೆ ಮಾಡಿ ಈ ಸಾಹಿತ್ಯ, ಸಂಸ್ಕೃತಿ, ಕಲೆಯ ಸಂರಕ್ಷಣೆ ಮತ್ತು ಸಂವರ್ಧನೆಯ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆ ವಿಶೇಷ ಕಾಳಜಿಯನ್ನು ವಹಿಸಿದೆ. ಆ ಒಂದು ದಿಶೆಯಲ್ಲಿ ನಾವು ಈ ಸಂಸ್ಥೆ ಹಾಗೂ ನಮ್ಮ ಹೆಬ್ಬಾಳೆ ಪರಿವಾರ ಜಂಟಿಯಾಗಿ ನಾವು ಈ ಸಭಾಂಗಣವನ್ನು, ಸಾಂಸ್ಕೃತಿಕ ಭವನವನ್ನು, ಅತಿಥಿ ಕೋಣೆಗಳನ್ನು ನಿರ್ಮಾಣ ಮಾಡಿದ್ದೀವಿ. ಇದು ಜನಪರವಾಗಿ ಈ ಜಾಗದಲ್ಲಿ, ಸ್ಥಳದಲ್ಲಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುವುದ್ರ ಮೂಲಕ ಬಡ ಕಲಾವಿದರಿಗೂ ಕೂಡ ವೇದಿಕೆಗಳನ್ನು ಕಲ್ಪಿಸಿ ಕೊಡೋದ್ರ ಮೂಲಕ ನಮ್ಮ ನೆಲಮೂಲದ ಸಂಸ್ಕೃತಿಯನ್ನು ಉಳಿಸಬೇಕು, ಬೆಳೆಸಬೇಕು ಅನ್ನುವ ಸದಾಶಯದ ಹಿನ್ನೆಲೆಯಲ್ಲಿ ನಮ್ಮ ಹೆಬ್ಬಾಳೆ ಪರಿವಾರ, ನಮ್ಮ ಸಂಸ್ಥೆ ಸತತವಾಗಿ ಶ್ರಮಿಸ್ತಾ ಬಂದಿದೆ. ಮುಂದೆಯೂ ಕೂಡ ವೇದಿಕೆಯನ್ನು ಕಲ್ಪಿಸ್ತದೆ ಅನ್ನುವ ದಿಶೆಯಲ್ಲಿ ಈ ನೂತನ ಕಟ್ಟಡವನ್ನು ನಾವು ನಿರ್ಮಾಣ ಮಾಡಿದ್ದೇವೆ. ನಮ್ಮ ಬೀದರ್ ಜಿಲ್ಲೆಯ ಸಮಸ್ತ ಕನ್ನಡಿಗರ, ಆಮೇಲೆ ಕಲಾವಿದರ, ಬರಹಗಾರರ, ಹಿತೈಷಿಗಳ, ಮಾರ್ಗದರ್ಶಕರ ಅವರ ಸಲಹೆ ಸೂಚನೆಗಳು ಸದಾ ನಮ್ಮೊಂದಿಗೆ ಇರಲಿ ಅಂತ ಅವರಲ್ಲಿ ನಾನು ಕೋರ್ಕೊಂಡು ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ನಾವು ಹಿಂದೆ ವಿಚಾರ ಸಂಕಿರಣ ಮಾಡಿದ್ದೇವೆ, ಸಮಾವೇಶ ಮಾಡಿದ್ದೇವೆ, ವಿಶೇಷ ಉಪನ್ಯಾಸಗಳನ್ನು ಏರ್ಪಡಿಸಿದ್ದೇವೆ, ಕಲಾ ಪ್ರದರ್ಶನ ಏರ್ಪಡಿಸಿದ್ದೇವೆ. ಜಿಲ್ಲಾ ಮಟ್ಟದ, ಅಂತರ್ ಜಿಲ್ಲಾ ಮಟ್ಟದ, ಉತ್ತರ ಕರ್ನಾಟಕ ಮಟ್ಟದ, ಕರ್ನಾಟಕ ರಾಜ್ಯದ ಮಟ್ಟದ, ಆಮೇಲೆ ರಾಷ್ಟ್ರೀಯ ಮಟ್ಟದ, ಅಂತಾರಾಷ್ಟ್ರೀಯ ಮಟ್ಟದ ಕಾರ್ಯಕ್ರಮಗಳೂ ಕೂಡ ಈ ಸಂಸ್ಥೆಯ ಅಡಿಯಲ್ಲಿ ನಾವು ನಡೆಸಿರ್ತಕ್ಕಂಥ ಹೆಗ್ಗಳಿಕೆ ನಮ್ಮದಿದೆ.
ಇವತ್ತಿನ ಬೆಳಗ್ಗೆಯಿಂದ ಹಿಡ್ಕೊಂಡು
ಮುಂದೆ ನಾವು ಇನ್ನೊಂದು ಕನಸಿದೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಹೆಬ್ಬಾಳೆ ಅವರ ಆ ಸಹಕಾರದೊಂದಿಗೆ, ಅವರು ರಾಷ್ಟ್ರೀಯ ಜನಪದ ಬುಡಕಟ್ಟು ಕಲಾ ಪರಿಷತ್ತಿನ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾಗಿರೋದ್ರಿಂದ ಅವರ ಸಹಕಾರ ಸಹಯೋಗದಲ್ಲಿ, ಆಮೇಲೆ ನಮ್ಮ ಪದ್ಮಶ್ರೀ ಹಾಸನ್ ರಘು ಅವರು ಅವರ ಸಹಾಯ ಸಹಕಾರದೊಂದಿಗೆ, ಮತ್ತು ನಮ್ಮ ರಾಜ್ಯದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಆಗಿರ್ಬೋದು, ಆಮೇಲೆ ರಾಷ್ಟ್ರೀಯ ಮಟ್ಟದ ಸಂಸ್ಕೃತಿ ಸಚಿವಾಲಯ ಆಗಿರ್ಬೋದು, ಮಹಾರಾಷ್ಟ್ರದ ಸಂಸ್ಕೃತಿ ಇಲಾಖೆ ಆಗಿರ್ಬೋದು, ನೆರೆಯ ತೆಲಂಗಾಣದ ಸಂಸ್ಕೃತಿ ಇಲಾಖೆ ಆಗಿರ್ಬೋದು, ಅವರೆಲ್ಲರ ಸಹಾಯ ಸಹಕಾರ ಅಲ್ಲದೆ ತಂಜಾವೂರು, ನಾಗ್ಪುರ್ ಸಾಂಸ್ಕೃತಿಕ ವಲಯ ಕೇಂದ್ರಗಳ ಸಹಕಾರ ಸಹಯೋಗವನ್ನು ಪಡ್ಕೊಂಡು ಬೀದರ್ ಜಿಲ್ಲಾಡಳಿತ, ಬೀದರ್ ಜಿಲ್ಲಾ ಪಂಚಾಯಿತು, ಬೀದರ್ ಜಿಲ್ಲೆಯ ದಾನಿಗಳು, ದಾಸೋಹಿಗಳು, ಜೊತೆಯಲ್ಲಿ ವಿಶೇಷವಾಗಿ ನಮ್ಮ ಹೆಬ್ಬಾಳೆ ಪರಿವಾರ, ಕುಟುಂಬ ಎಲ್ಲರ ಸಹಾಯ ಸಹಕಾರದೊಂದಿಗೆ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಜಾನಪದ ಸಮ್ಮೇಳನವನ್ನು ಆಯೋಜನೆ ಮಾಡಬೇಕು ಅಂತ ಸುಮಾರು ವರ್ಷಗಳ ಕನಸಿದೆ. ಅದನ್ನು ಮುಂದಿನ ದಿನಗಳಲ್ಲಿ ಆ ದೊಡ್ಡ ಕಾರ್ಯವನ್ನು ಮಾಡಬೇಕು ಅನ್ನುವ ಒಂದು ಹೆಜ್ಜೆಯನ್ನು ಇಟ್ಕೊಂಡಿದ್ದೀವಿ. ಅದಕ್ಕೆಲ್ಲರ ಸಹಾಯ ಸಹಕಾರ ಅಗತ್ಯ ಇದೆ. ಇಲ್ಲ, ಇದನ್ನು ಈ ಜಾಗ ಸಾಲಲ್ಲ. ಸುಮಾರು ರಾಷ್ಟ್ರೀಯ ಮಟ್ಟದ ಕಲಾವಿದರು, ಅಂತಾರಾಷ್ಟ್ರೀಯ ಮಟ್ಟದ ಅಂದರೆ ಸಾರ್ಕ್ ಕಂಟ್ರಿಯ ಕಲಾವಿದರು ಬೀದರ್ ಕರೆಸ್ಬೇಕು ಅಂದ್ಕೊಂಡಿವಿ. ಸುಮಾರು 1000 ಗಟ್ಟಲೆ ಕಲಾವಿದರು ಬರ್ತಾರೆ. ಆವಾಗ ನಾವು ಬಯಲು ಪ್ರದೇಶದೊಳಗೆ ನಾವು ವೇದಿಕೆಯನ್ನು ನಿರ್ಮಾಣ ಮಾಡಿ ಮಾಡಬೇಕಾಗ್ತದೆ. ಎಲ್ಲ ಕಡೆ ಇದೆ, ವೈವಿಧ್ಯಮಯವಾಗಿದೆ. ನಮ್ಮ ಕನ್ನಡದ ಜನಪದ ಕಲೆಗಳು ಬೇರೆ, ತೆಲಂಗಾಣದ ಕಲೆಗಳು ಬೇರೆ, ಬಟ್ ಅದರ ಉದ್ದೇಶ ಮಾತ್ರ ಒಂದೇ. ಹೇಗೆ ಭಾಷೆಯಲ್ಲಿ ಹೇಗೆ ವೈವಿಧ್ಯತೆ ಇದೆ, ಕಲೆಯಲ್ಲಿಯೂ ಕೂಡ ವೈವಿಧ್ಯತೆಯೇ ಇದೆ. ಇದನ್ನು ನಮ್ಮ ನೆಲಮೂಲದ ಸಂಸ್ಕೃತಿ, ಇಡೀ ಜಗತ್ತಿನ ಎಲ್ಲ ಕಲೆಗಳಿಗೆ ಜನಪದ ಕಲೆಗಳೇ ಮೂಲ.
ಅವರೆಲ್ಲ ಇವತ್ತಿನ
ಇಡೀ ಜಗತ್ತಿನ ಕಲೆಗಳಿಗೆ ಆಯಾ ಸ್ಥಳೀಯ ಜನಪದ ಕಲೆಗಳೇ ಮೂಲ. ಇದು ಇಡೀ ಜಗತ್ತೆಷ್ಟಿದೆ ಅಲ್ಲಿವರೆಗೆ ಜನಪದ ಕಲೆಗಳಿವೆ, ಸಂಸ್ಕೃತಿ ಇದೆ, ಸಂಗೀತ ಇದೆ, ನೃತ್ಯ ಇದೆ, ಬಟ್ ವೈವಿಧ್ಯತೆ ಇದೆ. ವೈವಿಧ್ಯತೆಯಲ್ಲಿ ಏಕತೆ ಅಷ್ಟೇ. ಹಾಂ,
ಅವ್ರೇನು ಕೇಳತ್ತಾರೆ, ಇವತ್ತಿನ ಬೆಳಗ್ಗೆ ಹಿಡಿದು ಇಲ್ಲಿ ತನಕ ಇವತ್ತಿನ.
ಈ ನಮ್ಮ ಈ ಸಭಾಂಗಣದೊಳಗೆ ತೆಲಂಗಾಣದ ನಮ್ಮ ಸಂಸ್ಕೃತಿ ಇಲಾಖೆ ಪ್ರಯೋಜನ ಮಾಡಿರ್ತಕ್ಕಂಥ ಕಲಾ ತಂಡಗಳು ಭಾಗವಹಿಸಿವು. ಹಾಂ, ಎಸ್ ಎಸ್ ಎಸ್. ಆಮೇಲೆ ಅವರಿಗೆ ನಾವು ಊಟ ವಸತಿ ವ್ಯವಸ್ಥೆ ಕಲ್ಪಿಸಿದ್ದೇವೆ. ಸ್ಥಳೀಯ ಕಲಾವಿದರು ಬಂದಿದ್ದರು. ಆಮೇಲೆ ನಾವು ಬೇರೆ ರಾಜ್ಯಕ್ಕೂ ಕೂಡ ನಾವು ಸಂಪರ್ಕವನ್ನು ಮಾಡಿದ್ದೀವಿ. ಸ್ವಲ್ಪ ಸಮಯದ ಅಭಾವದಿಂದ ಬರಲಿಕ್ಕೆ ಆಗಲಿಲ್ಲ. ಇವತ್ತು ಸುಮಾರು 9 ಕಲಾ ತಂಡಗಳ ಪ್ರದರ್ಶನ ವೇದಿಕೆಯಲ್ಲಿ ಆಗಿದೆ.
ನಮ್ಮ ಹೋದ ವರ್ಷ ಪದ್ಮಶ್ರೀ ಪ್ರಶಸ್ತಿಯನ್ನು ಪಡೆದಿರತಕ್ಕಂತಹ ಸಾಹಸ ಕಲೆಯಲ್ಲಿ ನಮ್ಮ ನಾಡಲ್ಲದೆ ದೇಶದಲ್ಲೇ ಹೆಸರನ್ನು ಮಾಡಿರ್ತಕ್ಕಂಥ ಪದ್ಮಶ್ರೀ ಹಾಸನ್ ರಘು ಅವರು ಇವತ್ತು ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ನಮಸ್ಕಾರ.
ಕರ್ನಾಟಕ ಬರಹಗಾರರ ಮತ್ತು ಕಲಾವಿದರ ಸಂಘದ ಅಡಿಯಲ್ಲಿ ಇಂದು ಸಭಾಂಗಣ ಉದ್ಘಾಟನೆಗೊಂಡಿದೆ. ಈ ಒಂದು ಸಭಾಂಗಣದ ಉದ್ಘಾಟನೆಯನ್ನು ನಮ್ಮ ನಾಡಿನ ಹಾಗೂ ನಮ್ಮ ದೇಶದ ಏಕೈಕ ಸ್ಟಂಟ್ ಮ್ಯಾನ್ ಅಂತೆ ಹೆಸರುವಾಸಿಯಾಗಿರುವಂಥ ಪದ್ಮಶ್ರೀ ಪುರಸ್ಕೃತರಾಗಿರುವಂಥ ಆದರಣೀಯ ಡಾಕ್ಟರ್ ಹಾಸನ್ ರಘು ಅವರು ಅಮೃತ ಹಸ್ತದಿಂದ ಈ ಒಂದು ಸಭಾಂಗಣಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಈ ಒಂದು ಉದ್ಘಾಟನೆಯ ನಂತರ ನಮ್ಮ ಬೀದರ್ ಜಿಲ್ಲೆಯ ಸ್ಥಳೀಯ ಕಲಾವಿದರು ಆಗಿರುವಂಥ ಶ್ರೀ ಗುರುದೇವ್ ಅವರು ಮತ್ತು ಸಂಜೀವ್ ಕುಮಾರ್ ಸ್ವಾಮಿ ಉಜ್ನಿ ಅವರು, ರಾಣಿ ಸತ್ಯಮೂರ್ತಿ ಅವರ ಕಲಾತಂಡ, ಜೊತೆಗೆ ನಮ್ಮ ನೆರೆ ತೆಲಂಗಾಣದ 2 ಕಲಾ ತಂಡಗಳು, ನಮ್ಮ ಶಿವಕುಮಾರ್ ದೊಡ್ಡಮನಿಯವರ ಕಲಾ ತಂಡ, ಸುಮಾರು 9 ಕಲಾ ತಂಡಗಳು ಈ ಒಂದು ಸಭಾಂಗಣದ ವೇದಿಕೆಯಲ್ಲಿ ನೃತ್ಯ ಪ್ರದರ್ಶನ ಮಾಡಿದ್ದಾರೆ. ಇದಾದ ನಂತರ ನಾವು ರಾತ್ರಿ ಸರಿಯಾಗಿ 7 ಗಂಟೆಗೆ ಭಜನಾ ಉತ್ಸವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಆ ಒಂದು ಭಜನಾ ಉತ್ಸವ ಕಾರ್ಯಕ್ರಮವನ್ನು ನಮ್ಮ ಜನಪದ ಅಕಾಡೆಮಿಯ ರಾಜ್ಯ ಪ್ರಶಸ್ತಿ ಪುರಸ್ಕೃತರಾಗಿರುವಂಥ ಪುಂಡ್ಲಿಕ್ ಪಾಟೀಲ್ ಗುಮ್ಮ ಅವರು ಚಾಲನೆಯನ್ನು ಕೊಡಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಇನ್ನೋರ್ವ ಜಾನಪದ ಅಕಾಡೆಮಿಯ ರಾಜ್ಯ ಪ್ರಶಸ್ತಿ ಪುರಸ್ಕೃತರಾಗಿರುವಂಥ ಮಾರುತಿ ಚಾಂಬಾಳ್ ಅವರು ಆ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ನಮ್ಮ ಕರ್ನಾಟಕ ಜಾನಪದ ಪರಿಷತ್ತಿನ ತಾಲೂಕು ಅಧ್ಯಕ್ಷರಾಗಿರುವಂಥ SB Kuchbal ಅವರು ಅಧ್ಯಕ್ಷತೆ ವಹಿಸಲಿದ್ದಾರೆ. ಜೊತೆಗೆ ನಮ್ಮ ಬೀದರ್ ಜಿಲ್ಲೆಯ ಸ್ಥಳೀಯ ಭಜನಾ ಕಲಾವಿದರು ಈ ಒಂದು ಭಜನಾ ಉತ್ಸವದಲ್ಲಿ ತಮ್ಮ ಕಲೆಯನ್ನು ಪ್ರದರ್ಶನ ಮಾಡಲಿದ್ದಾರೆ. ಹೀಗಾಗಿ ಒಟ್ಟಿನಲ್ಲಿ ಈ ಒಂದು ದಿವಸದ ಕಾರ್ಯಕ್ರಮದಲ್ಲಿ ಸುಮಾರು ಕಲಾವಿದರಿಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟು ನಮ್ಮ ದೇಶೀಯ ಕಲೆ ಉಳಿಸುವ, ಬೆಳೆಸುವ ಹಾಗೂ ಪ್ರೋತ್ಸಾಹಿಸುವಂಥ ಕೆಲಸ ನಮ್ಮ ಬರಹಗಾರ ಸಂಘ ಮಾಡ್ತಾ ಬಂದಿರ್ತದೆ. ಧನ್ಯವಾದಗಳು.